ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ದಯವಿಟ್ಟು ತಾವು ಆಲ್ ಬಟನ್ ಪ್ರೆಸ್ ಮಾಡಿ. ಬಂಧುಗಳೇ, ವಿಶೇಷ ಚೇತನರು ಮತ್ತು ಕಾರ್ಯಕರ್ತರು ಮತ್ತು ವಿಶೇಷ ಚೇತನರ ಪುನರ್ವಸತಿ ಕೇಂದ್ರಗಳು ದಿನಾಂಕ 26/6/2025ರಂದು ರಾಜ್ಯಾದ್ಯಂತ, ಅಂದರೆ ದೇಶದಾದ್ಯಂತ ವ್ಯಸನ ಮುಕ್ತ ಭಾರತ ಅಂತಕ್ಕಂಥ ಒಂದು ಏನು ಅಭಿಯಾನ, ಈ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಗಳ ವರದಿಗಳು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಯಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಮತ್ತು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ವ್ಯಸನ ಮುಕ್ತ ಭಾರತದ ಬಗ್ಗೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಮಕ್ಕಳಲ್ಲಿ ವ್ಯಸನ ಮುಕ್ತ ಭಾರತ ಅಂದರೆ ವ್ಯಸನ ಮುಕ್ತರಾಗಿ ಜೀವನ ನಡೆಸ್ರಿ ಮತ್ತು ವ್ಯಸನದಿಂದ ಜೀವನ ಒಂದು ಹಾಳಾಗ್ತದೆ, ಜೀವನದಲ್ಲಿ ಅನೇಕ ಸಂಕಷ್ಟಗಳು ಬರ್ತವೆ ಅಂತಕ್ಕಂಥ ವಿಚಾರ ಇಡೀ ರಾಜ್ಯಾದ್ಯಂತ ಎಲ್ಲ ಹದಿಹರೆಯದ ಯುವಕರಿಗೆ ಮತ್ತು ಹದಿಹರೆಯದ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಒಂದು ಅವೇರ್ನೆಸ್, ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ಅದು ಆಯೋಜನೆ ಮಾಡಲಾಗ್ತಾ ಇದೆ. ಅಂಥ ಒಂದು ವರದಿಗಳು ನಾವು ಈಗಾಗಲೇ ನಮ್ಮ ಚಾನಲಲ್ಲಿ ಯಾರು ಹಂಚ್ಕೊಂಡಿದ್ದಾರೆ ಅವರೆಲ್ಲ ಚಾನಲ್ಗಳನ್ನು, ಅವೆಲ್ಲ ವರದಿಗಳನ್ನು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ಅವರಿಗೆ ನಮ್ಮ ವಿಶೇಷ ಚೇತನರಿಗೂ ಸಹಿತ, ಹದಿಹರೆಯದ ವಿಶೇಷ ಚೇತನರಿಗೂ ಸಹಿತ ಈ ವ್ಯಸನ ಮುಕ್ತದಿಂದ ದೂರ ಇರಬೇಕು, ವ್ಯಸನ ಮುಕ್ತರಾಗಬಾರ್ದು ಅಂತಕ್ಕಂಥ ಸಲಹೆಯನ್ನು ಮತ್ತು ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ನಡೀತಾ ಇದೆ. ಅಂಥ ಒಂದು ವರದಿಯನ್ನು ತಮಗೆ ಇವಾಗ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದು ಎಲ್ಲಿ ಅಂತಂದರೆ ಬೆಂಗಳೂರಿನಲ್ಲಿ ನಡೆದಂಥ ಒಂದು ಕಾರ್ಯಕ್ರಮ. ದಿನಾಂಕ 26/6/2025ರಂದು ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವ್ಯಸನ ಮತ್ತು ಅಕ್ರಮ ಸಾಗಾಟ ವಿರೋಧಿ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಂಟಿ ನಿರ್ದೇಶಕರಾದಂಥ ಶ್ರೀಯುತ ನಟರಾಜ್ ಜೊತೆಗೆ ಶ್ರೀಮತಿ ಚುಡುಮಣಿ ಅಂದರೆ KAS ಇವರು ಮತ್ತು ಶ್ರೀ ಭಗವಂತರಾಯ ಮಾಲಿ ಪಾಟೀಲ್ ಇವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇವರು ಬೆಂಗಳೂರಿನ ಭಗವಂತರಾಯ ಮಾಲಿ ಪಾಟೀಲ್ ಅವರು, ಇವರು police sub inspector Jnanabharathi police ಸ್ಟೇಷನ್ನಲ್ಲಿ ಇವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಅತಿಥಿಗಳು ನಮ್ಮ ವಿಶೇಷ ಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಜಂಟಿ ನಿರ್ದೇಶಕರಾದಂಥ ನಟರಾಜ್ ಸರ್ ಅವರು ಮತ್ತು ಅಧಿಕಾರಿಗಳು, ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದಂಥ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದಂಥ ಶ್ರೀಯುತ ಕೃಷ್ಣಮೂರ್ತಿ ಸರ್ ಸಹಿತ ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿ ಮತ್ತು ಕೆ ಶ್ರೀಧರ್ KC ಮತ್ತು DDRC ಸಿಬ್ಬಂದಿಯವರಾದಂಥ ಶ್ರೀ ಮಲ್ಲಿಕಾರ್ಜುನ ಹಿರೇಮಠ ಸರ್ ಅವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಜೊತೆಗೆ ಆ ಭಾಗದ MRWಗಳು ಮತ್ತು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು VRWಗಳು, ನಗರ ಪುನರ್ವಸತಿ ಕಾರ್ಯಕರ್ತರು ಮತ್ತು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಎಲ್ಲರೂ ಒಟ್ಟಾಗಿ ವಿದ್ಯಾರ್ಥಿಗಳಿಗೆ Bengaluru University College, Padmashri College, nursing ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿ ಈ ಒಂದು ವ್ಯಸನ ಮುಕ್ತ ಭಾರತದ ಅಭಿಯಾನದಲ್ಲಿ ಭಾಗವಹಿಸಿ ವ್ಯಸನ ಮುಕ್ತರಾಗಬೇಕು ಮತ್ತು ವ್ಯಸನದಿಂದ ದೂರ ಇರಬೇಕು ಅಂತಕ್ಕಂಥ ಒಂದು ಜಾಗೃತಿಯ ತಿಳುವಳಿಕೆಯನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ಕೊಡುವುದರ ಮೂಲಕ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವ್ಯಸನ ಮತ್ತು ಅಕ್ರಮ ಸಾಗಾಟ ವಿರೋಧಿ ದಿನಾಚರಣೆಯನ್ನು ಯಶಸ್ವಿಯಾಗಿ ಆಚರಣೆ ಮಾಡಲಾಯಿತು. ಈ ಒಂದು ವರದಿಯನ್ನು ಮಲ್ಲಿಕಾರ್ಜುನ ಹಿರೇಮಠ್ ಇವರು DDRC ಅಂಗವಿಕಲರ ಪುನರ್ವಸತಿ ಕೇಂದ್ರ DDRC ಸಿಬ್ಬಂದಿ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು 18 ವರ್ಷದ ಹದಿಹರೆಯದ ಸಮಯದಲ್ಲಿ ಏನು ವ್ಯಸನಕ್ಕೆ ಬಲಿಯಾಗ್ತಾರಲ್ಲ ಆ ಎಲ್ಲ ಯುವಕರಿಗೂ ಸಹಿತ ಒಂದು ಕಿವಿಮಾತು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ಒಂದು ಕಿವಿಮಾತು ಹೇಳೋದ್ರಂದರೆ, ಆ ಹರೆಯದಲ್ಲಿ ಆಕರ್ಷಣೆಗಳು ಒಳಗಾಗದೆ ತಾವು ವ್ಯಸನ ಮುಕ್ತರಾಗಿ, ಅಂದರೆ ವ್ಯಸನದಿಂದ ದೂರಿದ್ದು ತಮ್ಮ ಜೀವನ ರೂಪಿಸಿಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ಈ ನಮ್ಮ ಚಾನಲ್ ಬಳಗದಿಂದ ಮನವಿ ಮಾಡುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.
ನಾವು ಸಾಕಷ್ಟು ಕಾರ್ಯಕ್ರಮ ನಾನು ಸಾಕಷ್ಟು ಇನ್ಸ್ಟಿಟ್ಯೂಟ್ಗಳಿಗೆ ಭೇಟಿ ಕೊಟ್ಟಿದ್ದೀನಿ, ಸಾಕಷ್ಟು ಕಾರ್ಯಕ್ರಮಗಳು ಮಾಡಿದ್ದೀನಿ. ಇಲ್ಲಿ ಸ್ಪೆಸಿಫಿಕ್ ಆಗಿ ಶ್ರೀಧರ್ ಸರ್ ಒಂದು ಇದನ್ನ ಮೆನ್ಷನ್ ಮಾಡಿದ್ರು ಅಭಿಯಾನದ ಬಗ್ಗೆ. ಅದನ್ನು ನಾವು ಎಲ್ಲಿ ಕೇಳಿಲ್ಲ. ನಾನು ಸಾಕಷ್ಟು ಕಡೆ ಹೋದಾಗ ಅದನ್ನು ನಾನು ಅವೇರ್ ಮಾಡಿ ಬಂದಿದ್ದೀನಿ. ಇದು ಈ ಥರ ಒಂದು ಕಾರ್ಯಕ್ರಮ ಇದೆ, ಇದನ್ನು ನಾವು ನಶಾ ಮುಕ್ತ ಭಾರತ ಅಭಿಯಾನ ಏನಿದೆಯಲ್ಲ 2020ರಲ್ಲಿ ಆಗಸ್ಟ್ 15ರಲ್ಲಿ ಇದನ್ನು ಪ್ರಾರಂಭ ಮಾಡ್ತಾರೆ. ಅಂದರೆ ಇದನ್ನು ಯಾರು, ಇದ್ರದ್ದು ಸ್ಕೀಮ್ ಏನಿದೆ, ಇದರ ಬೆನಿಫಿಟ್ ಏನಿದೆ, ನಾವು ಇದನ್ನು ಬಳಸ್ಕೊಂಡು ಯಾವ ರೀತಿ ಈ ಡ್ರಗ್ಸ್ ಅಬ್ಯೂಸನ್ನು ತಡಿಬೋದು ಅನ್ನೋದನ್ನ ಸಾಕಷ್ಟು ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳು, ತುಂಬ ವಿಶಾಲವಾದ ಕಾರ್ಯಕ್ರಮಗಳಿದ್ದಾವೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯರು ಮಾತಾಡಿದ್ದಾರೆ. ಏನು ಡ್ರಗ್ಸ್ ಅಂದ್ರೆ ಏನು, ಅಬ್ಯೂಸ್ ಹೇಗಾಗ್ತದೆ, ನಾವು ಅವರವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಎಲ್ಲರೂ ಒಳಗಾಗಿ ಒಂದು ಒಳಗೊಂಡಂತೆ ಅವರವರ ಒಂದು ಅನುಭವ ಮತ್ತು ಅವರ ಒಂದಷ್ಟು ತಿಳಿದುಕೊಂಡಂತೆ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನಾನು ಕಾನೂನಿನ ವ್ಯಾಪ್ತಿಯಲ್ಲಿ ಏನು ಡ್ರಗ್ಸ್ ಅಬ್ಯೂಸ್ ಅಂದರೆ ಏನು, ಅದನ್ನು ನಾವು ಅದನ್ನು ಬಳಕೆ ಮಾಡಿದಾಗ ನಮಗೆ ಆಗುವಂಥ ತೊಂದರೆಗಳು, ಕಾನೂನಿನ ತೊಂದರೆಗಳೇನು, ಮತ್ತು ನಾವು ಅದಕ್ಕೆ ಕಾನೂನಿಗೆ ನಾವು ತೊಂದರೆಗೊಳಗಾದಾಗ.